ಮಂಡ್ಯದಲ್ಲಿ 40ಲಕ್ಷ ವೆಚ್ಚದ ರಸ್ತೆ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗೌಡ ಭೂಮಿ ಪೂಜೆ. ಮಂಡ್ಯ ತಾಲೂಕಿನ ಹುಲಿವಾನ ಗ್ರಾಮದಲ್ಲಿ 30ಲಕ್ಷ ವೆಚ್ಚದ ರಸ್ತೆ ಕಾಮಗಾರಿ ಹಾಗೂ ದೊಡ್ಡಬಾಣಸವಾಡಿ ಗ್ರಾಮದಲ್ಲಿ 10ಲಕ್ಷ ವೆಚ್ಚದ ರಸ್ತೆ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ವಿಜಯ್ ಕುಮಾರ್, ವಡಗಟ್ಟ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಹೇಶ್, ಮುಖಂಡರಾದ ಹರೀಶ್ ಬಾಣಸವಾಡಿ, ಮನೋಜ್ ಸೇರಿದಂತೆ ಗ್ರಾಮದ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪುಷ್ಪವಾನ್ ಭವತಿ ಯಾ ಏವಂ ವೇದ ಯೋಪಂ.
ಹೊಡಿರಣ ಯಾರು ಶಿವರಾಮಣ್ಣ ಯಾರು ಹೊಡೀರಿ. ನಿಮ್ಮೂರು ರೋಡ್ ನೀವೇ ಮಾಡ್ಕೋಬೇಕು. ಮಣ್ಣು ಮಂಡ್ಯ ಗ್ರಾಮಾಂತರ ಪ್ರದೇಶದ ಊರಿನ ಒಳಗಡೆಯ ರಸ್ತೆಗೆ ಟೋಟಲ್ 11 ಕೋಟಿಯನ್ನ ವಿವಿಧ ಗ್ರಾಮಗಳಿಗೆ ಸರ್ಕಾರ ಬಿಡುಗಡೆ ಮಾಡಿದೆ. ಅದರ ಪ್ರಪ್ರಥಮವಾಗಿ ಇವತ್ತು ಉಲ್ವಾನದಲ್ಲಿ 30 ಲಕ್ಷ, ಬಾಣಸವಾಡಿ ದೊಡ್ಡ ಬಾಣಸವಾಡಿಯಲ್ಲಿ 10 ಲಕ್ಷ, 40 ಲಕ್ಷ ರೂಪಾಯಿಗೆ ಭೂಮಿ ಪೂಜೆಯನ್ನು ಮಾಡಿದ್ವಿ. ಹಂತ ಹಂತವಾಗಿ ಇನ್ನು ಒಂದು ತಿಂಗಳು ಒಳಗಡೆ ಎಲ್ಲ ರಸ್ತೆಗಳ 11 ಕೋಟಿಗೂ ಪೂಜೆಗಳನ್ನು ಮಾಡಿ ಗ್ರಾಮೀಣ ಪ್ರದೇಶದ ರಸ್ತೆಗಳ ಅಭಿವೃದ್ಧಿಗೆ ಒತ್ತು ಕೊಡ್ತೀವಿ. ಇದ್ರ ಜೊತೆಗೆ ಸರ್ಕಾರ ಇನ್ನೂ 10 ಕೋಟಿ ರೂಪಾಯಿಯನ್ನ ವಿಶೇಷ ಅನುದಾನವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಬಿಡುಗಡೆ ಮಾಡಿದೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ. ಆ ರಸ್ತೆಯಲ್ಲೂ ಕೂಡ ಗ್ರಾಮೀಣ ಪ್ರದೇಶದ ಊರಿನ ಒಳಗಡೆ ರಸ್ತೆಗಳಲ್ಲಿ ಡಾಮರೀಕರಣ ಮಾಡಿ ಊರನ್ನ ಅಭಿವೃದ್ಧಿ ಮಾಡ್ತೀವಿ.